ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕಳೆದ ಎರಡು ದಿನಗಳಿಂದ ಭಾರಿ ಪ್ರಮಾಣದಲ್ಲಿ ಜಿಲ್ಲೆಯಾದ್ಯಂತ ಮಳೆಯಾಗ್ತಾ ಇದ್ದು ಅಲ್ಲಲ್ಲಿ ಒಂದಿಷ್ಟು ಅವಘಡಗಳು ಕೂಡ ಸಂಭವಿಸ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಉಡುಪಿ ಮತ್ತು shivamogga ಜಿಲ್ಲೆಯನ್ನ ಸಂಪರ್ಕಿಸುವಂತಹ agumbe ಘಾಟಿಯಲ್ಲೂ ಕೂಡ ಗುಡ್ಡ ಕುಸಿತ ಸಂಭವಿಸಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಮಲೆನಾಡಿನಾದ್ಯಂತ ಮಳೆ ವ್ಯಾಪಕವಾಗಿ ಬರ್ತಾ ಇದೆ. ಹಾಗಾಗಿ ಹಲವು ಜಿಲ್ಲೆಗಳಲ್ಲಿ ಹವಾಮಾನ ಇಲಾಖೆ Red alert ಅನ್ನು ಘೋಷಣೆ ಮಾಡಿದೆ. ಅದರಲ್ಲೂ shivamogga ಜಿಲ್ಲೆಯು ಸಹ ಒಂದು. shivamogga, ಉಡುಪಿ, ಉತ್ತರ ಕನ್ನಡ, ಚಿಕ್ಕಮಗಳೂರು ಮತ್ತು ಮಡಿಕೇರಿ ಈ ಜಿಲ್ಲೆಗಳಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಿದೆ. ಇನ್ನು ಎರಡು ದಿನಗಳ ಕಾಲ ಈ ಭಾಗದಲ್ಲಿ ವ್ಯಾಪಕ ಮಳೆಯಾಗುತ್ತೆ ಅನ್ನುವಂತ ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಈ ನಡುವೆ ಅವಘಡ ಅಂತ ಅಂದ್ರೆ ಈಗ agumbe ಘಾಟಿಯ ಐದನೇ ತಿರುವಿನಲ್ಲಿ ಆ ಎಲ್ಲಿ ಆ ರೋಡ್ ಟರ್ನ್ ಆಗುತ್ತೆ, ಯೂ ಟರ್ನ್ ಆಗುತ್ತೆ, ಆ ಜಾಗದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಧರೆ ಕುಸಿದಿದೆ. ಹಾಗಂತ ಹೇಳಿ ವಾಹನ ಓಡಾಟ ಓಡಾಟ ಸಂಪೂರ್ಣ ಬಂದ್ ಆಗಿದೆ ಅಂತ ಅಲ್ಲ, ಆದ್ರೆ ಹೆವಿ ವೆಹಿಕಲ್ಗಳು ಓಡಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗಿದೆ. ಅದನ್ನ ದುರಸ್ತಿ ಮಾಡ್ತಕ್ಕಂತ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಬಹುಶಃ ಇನ್ನು ಸ್ವಲ್ಪ ಆ, ಒಂದು ದಿನದಲ್ಲಿ ಅಥವಾ ಕೆಲವು ಗಂಟೆಗಳಲ್ಲಿ ಆ ದುರಸ್ತಿ ಕಾರ್ಯ ಮುಗಿಯಬಹುದು. ಆದ್ರೆ ಮಳೆಗಾಲದಲ್ಲಿ agumbe ಘಾಟಿಯಲ್ಲಿ ಈ ರೀತಿ ಮಣ್ಣು ಕುಸಿಯೋದು, ಗುಡ್ಡ ಕುಸಿಯೋದು ಒಂದ್ ರೀತಿ ಸಾಮಾನ್ಯ ಘಟನೆ ಅನ್ನೋ ರೀತಿಯಲ್ಲಿ ಆಗಿದೆ. ಇಲ್ಲಿ ಏನು ಅಲ್ಲಿ ಮಣ್ಣು ಈಗ ಅಲ್ಲಿ ಕುಸಿತಿರೋದು ಸ್ವಲ್ಪ ಮಟ್ಟಿಗೆ ಮಾತ್ರ ಇದೆ. ಹೆವಿ ವೆಹಿಕಲ್ಸ್ ಓಡಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೆ ಬೇರೆ ವೆಹಿಕಲ್ಗಳು ಓಡಾಟ ನಡೆಸ್ತಾ ಇರೋದು agumbe ಘಾಟಿ ರಸ್ತೆಯಲ್ಲಿ. ಇದನ್ನು ಹೊರತುಪಡಿಸಿ ದೊಡ್ಡ ಪ್ರಮಾಣದ ಹಾನಿಯೇನು ಆಗಿಲ್ಲ. ಆದ್ರೆ ಈಗ ಮಳೆ ಮುನ್ಸೂಚನೆಯನ್ನು ನೋಡಿದ್ರೆ ಇನ್ನೆರಡು ದಿನಗಳ ಕಾಲ Red alert ಇರೋದ್ರಿಂದ agumbe ಘಾಟಿಯಲ್ಲಿ ಬಹುಶಃ ಹೆವಿ ವೆಹಿಕಲ್ಸ್ ಓಡಾಟವನ್ನ ನಿಯಂತ್ರಿಸಬಹುದಾ, ನಿರ್ಬಂಧಿಸಬಹುದಾ ಅನ್ನುವಂತ ಸೂಚನೆಯೂ ಸಹ ಇದೆ. ಯಾಕಂದ್ರೆ ಮಳೆ ಇದೇ ರೀತಿ ಒಂದ್ ಎರಡು ಮೂರು ದಿನಗಳ ಕಾಲ ಬಂದ್ರೆ agumbe ಘಾಟಿ ರಸ್ತೆಯಲ್ಲಿ ಓಡಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಈ ನಿಟ್ಟಿನಲ್ಲಿ ಆ ರಾಷ್ಟ್ರೀಯ ಹೆದ್ದಾರಿ ಮತ್ತೆ ಆ ಸಾರಿಗೆ ಸಂಪರ್ಕ ಇಲಾಖೆ ಏನಿದೆ ಅದು ಸಹ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ವಹಿಸಿದೆ, ಜಿಲ್ಲಾಡಳಿತವೂ ಸಹ. ಆದ್ರೆ ಈಗ ಓಡಾಡ್ಲಿಕ್ಕೆ ಸಮಸ್ಯೆ ಇಲ್ಲ. ಆದ್ರೆ ಈಗ ನಾಲ್ಕೈದು ಜಿಲ್ಲೆಗಳಲ್ಲಿ ಮಳೆ ಬರ್ತಾ ಇರೋದ್ರಿಂದ ಕರ್ನಾಟಕದಾದ್ಯಂತ ಒಂದು ರೀತಿ ಮಳೆ ವಾತಾವರಣ ಇದೆ. ನಯನ
ಓಕೆ, ಇನ್ನು ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ಜಾಸ್ತಿ ಆಗ್ತಾ ಇರೋದ್ರಿಂದ ಪ್ರಮುಖ ಜಲಾಶಯಗಳ ಒಳಹರಿವಿನಲ್ಲೂ ಕೂಡ ಏರಿಕೆ ಆಗಿದೆ. ಹಾಗಾದ್ರೆ ಯಾವ ಯಾವ ಜಲಾಶಯದಲ್ಲಿ ನೀರಿನ ಮಟ್ಟ ಜಾಸ್ತಿ ಆಗಿದೆ, ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ನಯನ ಜಲಾಶಯಗಳ ಒಳಹರಿವಿನಲ್ಲಿ ಏರಿಕೆಯಾಗಿದೆ. ಈಗ ಕರ್ನಾಟಕದಲ್ಲಿ ಬಹಳಷ್ಟು ಕಡೆ ಮಳೆ ಆಗಿದೆ. ಆದ್ರೆ ಬಳ್ಳಾರಿ ಜಿಲ್ಲೆ, ಕೋಲಾರ ಜಿಲ್ಲೆ ಹಾಗೂ ರಾಮನಗರ ಜಿಲ್ಲೆಗಳಲ್ಲಿ ಅತ್ಯಂತ ಕಡಿಮೆ ಮಳೆ ದಾಖಲಾಗಿದೆ ಇಡೀ ಕರ್ನಾಟಕದಲ್ಲಿ ಹೋಲಿಕೆ ಮಾಡಿದ್ರೆ. ಇನ್ನು ಕರ್ನಾಟಕದ ಚಿಕ್ಕಮಗಳೂರು, shivamogga, ಉಡುಪಿ, ಉತ್ತರ ಕನ್ನಡ, ಹಾವೇರಿ, ಆ ಬೆಳಗಾಂ, ಈ ಈ ರಾಯಚೂರು ಮತ್ತು ಕೊಪ್ಪಳ ಈ ಜಿಲ್ಲೆಗಳಲ್ಲಿ ಮತ್ತು ಕೊಡಗು ಜಿಲ್ಲೆಯಲ್ಲಿ ಉತ್ತಮ ಮಳೆ ಕಾಣಿಸ್ಕೊಳ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ ಹೋಲಿಸಿದ್ರೆ ಈ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದ ಮಳೆ ದಕ್ಷಿಣ ಕನ್ನಡ ಆಗಿರ್ಬೋದು, ಹಾಸನ ಆಗಿರ್ಬೋದು, ತುಮಕೂರು, ಚಿಕ್ಕಬಳ್ಳಾಪುರ, ದಾವಣಗೆರೆ ಮತ್ತೆ ಗದಗ ಈ ಜಿಲ್ಲೆಗಳಲ್ಲಿ ಸ್ವಲ್ಪ ಕಡಿಮೆ ಮಳೆ ಕಾಣಿಸ್ಕೊಳ್ತಾ ಇದೆ. ಅದಕ್ಕಿಂತ ಕಡಿಮೆ ಮಳೆ ಬೀದರ್, ಗುಲ್ಬರ್ಗ, ಬೆಂಗಳೂರು ಅರ್ಬನ್ ಮತ್ತು ಮಂಡ್ಯ ಈ ಜಿಲ್ಲೆಗಳಲ್ಲಿ ಇನ್ನೂ ಕಡಿಮೆ ಮಳೆ ಇದೆ. ಆದ್ರೆ ಈಗ ಮಲೆನಾಡಿನಾದ್ಯಂತ ಮಾತ್ರ ಮಳೆ ತುಂಬಾ ವ್ಯಾಪಕವಾಗಿ ಕಾಣಿಸ್ಕೊಳ್ತಾ ಇದೆ ಮಳೆ. ಹಾಗೆ ಜಲಾಶಯಗಳ ಹರಿವಿನಲ್ಲಿ ಕಾಣ್ತಾ ಇದೆ, ಏರಿಕೆ ಕಾಣಿಸ್ತಾ ಇದೆ. ಈಗ shivamogga ಜಿಲ್ಲೆಯಲ್ಲಿ ಲಿಂಗನಮಕ್ಕಿ ಜಲಾಶಯದಲ್ಲಿ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಉತ್ತಮವಾದ ಒಂದು ಒಳಹರಿವು ಇದೆ ಅಂತ ಹೇಳ್ಬೋದು. ಸಾವಿರದ ಏಳ್ನೂರ ಎಪ್ಪತ್ತೆಂಟು ಅಡಿಯಷ್ಟು ನೀರಿದೆ. ಅಂದ್ರೆ ಆ ನೀರಿನ ಒಳಹರಿವು ಅಲ್ಲಿಗೆ ನಲವತ್ತೈದು ಸಾವಿರ ತಲುಪಿದೆ ಲಿಂಗನಮಕ್ಕಿ ಜಲಾಶಯದಲ್ಲಿ. ಕಳೆದ ವರ್ಷ ಇದೇ ದಿನ ನಾವು ನೋಡಿದ್ರೆ ಸಾವಿರದ ನೂರ ಐವತ್ತೈದು ಇತ್ತು. ಅದಕ್ಕಿಂತ ಹೋಲಿಸಿದ್ರೆ ಸರಿಸುಮಾರು ಒಂದು ಇಪ್ಪತ್ಮೂರು ಇಪ್ಪತ್ನಾಲ್ಕು ಅಡಿಯಷ್ಟು ಜಾಸ್ತಿ ನೀರು ಲಿಂಗನಮಕ್ಕಿಯಲ್ಲಿ ಈಗ ಸಂಗ್ರಹ ಆಗಿದೆ. ಇನ್ನು ಭದ್ರಾ ಜಲಾಶಯದಲ್ಲಿ ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಏನು ವ್ಯತ್ಯಾಸ ಇಲ್ಲ, ನೂರ ನಲವತ್ತೊಂದು ಅಡಿ ಮಾತ್ರ ನೀರಿದೆ. ಭದ್ರಾ ಜಲಾಶಯದಲ್ಲಿ ನೀರಿನ ಹರಿವಿನಲ್ಲಿ ಏರು ಯಾವುದೇ ಏರಿಕೆ ಆಗಿಲ್ಲ ಅಂತ ಹೇಳ್ಬೋದು. ಹದಿನಾರು ಸಾವಿರ ಕ್ಯೂಸೆಕ್ ಅಷ್ಟು ಮಾತ್ರ ನೀರಿದೆ. ಬಹುಶಃ ಕೆಲ ದಿನಗಳ ಹಿಂದೆ ಏನು ನೀರು ಪೋಲಾಯ್ತು, ಆ ನೀರು ಸಹ ಸಂಗ್ರಹ ಆಗಿದ್ರೆ ಸ್ವಲ್ಪ ನೀರಿನ ಮಟ್ಟದಲ್ಲಿ ಜಾಸ್ತಿ ಆಗ್ತಿತ್ತೇನೋ. ಆದ್ರೆ ಈಗ ಆ ತರದ ಪರಿಸ್ಥಿತಿ ಕಾಣ್ತಾ ಇಲ್ಲ. ಕಳೆದ ವರ್ಷ ಕಳೆದ ವರ್ಷವೂ ಸಹ ನೂರ ನಲವತ್ತೊಂದು ಪಾಯಿಂಟ್ ಮೂರಿತ್ತು, ಈ ವರ್ಷವೂ ಸಹ ಈ ದಿನ ನೂರ ನಲವತ್ತೊಂದು ಪಾಯಿಂಟ್ ಮೂರು ಅಡಿ ನೀರು ಮಾತ್ರ ಇದೆ. ಆದ್ರೆ ತುಂಗಾ ಜಲಾಶಯದಲ್ಲಿ ಒಳಹರಿವಿನ ಪ್ರಮಾಣ ವ್ಯಾಪಕವಾಗಿ ಏರಿಕೆ ಕಂಡಿದೆ. ಮೂವತ್ತು ಸಾವಿರ ಕ್ಯೂಸೆಕ್ ಅಷ್ಟು ನೀರು ತುಂಗಾ ನದಿಯಲ್ಲಿ, ನದಿ ಪಾತ್ರದಲ್ಲಿ ಹರಿದು ಬರ್ತಾ ಇದೆ. ತುಂಗಾ ನದಿ ಪಾತ್ರದಲ್ಲಿ ಜಲಾಶಯದ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ ಆಗ್ತಾ ಇದೆ. ಹಾಗಾಗಿ ನೀರಿನ ಹೊರಹರಿವು ಸಹ ಸರಿಸುಮಾರು ಇಷ್ಟೇ ಪ್ರಮಾಣದಲ್ಲಿದೆ. ಈಗ ಲಿಂಗನಮಕ್ಕಿ ಮತ್ತು ಭದ್ರಾ ಜಲಾಶಯದಿಂದ ನೀರನ್ನು ಹೊರಗೆ ಬಿಡ್ತಾ ಇಲ್ಲ. ಈ ನೀರಿನ ಹೊರಹರಿವು ಭದ್ರಾ ಜಲಾಶಯದಲ್ಲಿ ನೂರ ಅರವತ್ತೆರಡು ಕ್ಯೂಸೆಕ್ಸ್ ಅಂತ ತೋರಿಸ್ತಾ ಇದ್ದಾರೆ. ಇನ್ನ ಲಿಂಗನಮಕ್ಕಿಯಲ್ಲಂತೂ ನೀರು ಹೊರಗೆ ಬಿಡ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ವಿದ್ಯುತ್ ಉತ್ಪಾದನೆಗೆ ಆ ಲಿಂಗನಮಕ್ಕಿ ಜಲಾಶಯದ ನಂತರ ಶರಾವತಿ ನದಿಗೆ ಸೇರುವ ಆ ಮಳೆ ನೀರಿನಿಂದಲೇ ಈಗ ಬಹುತೇಕ ವಿದ್ಯುತ್ ಉತ್ಪಾದನೆ ನಡೀತಾ ಇದೆ. ಹಾಗಾಗಿ ಅಲ್ಲೂ ಸಹ ನೀರಿನ ಹೊರಹರಿವು ಇಲ್ಲ. ಆದ್ರೆ ಭದ್ರಾ ಜಲಾಶಯದಲ್ಲಿ ಮಾತ್ರ ಅದು ಈಗ ಜಲಾಶಯ ಭರ್ತಿ ಆಗಿರೋದ್ರಿಂದ ಎಷ್ಟು ನೀರು ಒಳಹರಿವು ಇದೆಯೋ ಸರಿಸುಮಾರು ಅಷ್ಟೇ ನೀರನ್ನ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರನ್ನ ಮೂವತ್ತು ಸಾವಿರ ಅಲ್ಲಿ ಒಳಹರಿವಿದ್ರೆ, ಮೂವತ್ತು ಸಾವಿರದ ಆರ್ನೂರು ಕ್ಯೂಸೆಕ್ಸ್ ಅಷ್ಟು ಒಳಹರಿವಿದ್ರೆ ಮೂವತ್ತೊಂದು ಸಾವಿರದ ಏಳ್ನೂರಷ್ಟು ನೀರನ್ನು ಹೊರಗೆ ಬಿಡಲಾಗ್ತಾ ಇದೆ. ಜೊತೆಗೆ ತುಂಗಾ ಮೇಲ್ದಂಡೆ ನಾಲೆಯಲ್ಲೂ ಸಹ ನೀರನ್ನು ಹರಿಸಲಾಗ್ತಾ ಇದೆ. ಬಯಲುಸೀಮೆಯ ರಾಣೆಬೆನ್ನೂರು ತಾಲೂಕುಗಳಿಗೆ ಅಲ್ಲಿಗೂ ಸಹ ನೀರನ್ನು ಹರಿಸಲಾಗ್ತಾ ಇದೆ. ಹಾಗಾಗಿ ತುಂಗಾ ತುಂಗಾ ನದಿಯಲ್ಲಿ ಪ್ರವಾಹದ ಮಟ್ಟ ಏರಿಕೆಯಾಗಿದೆ, ಒಳಹರಿವಿನ ಮಟ್ಟದಲ್ಲಿ ಏರಿಕೆಯಾಗಿದೆ. ತುಂಗಾ ನದಿ ಭರ್ತಿಯಾಗಿ ಹರಿತಾ ಇದೆ. ನಯನ.
ಓಕೆ, ಇನ್ನು ಮಲೆನಾಡಲ್ಲಿ ಮಳೆ ಪ್ರಮಾಣ ಜಾಸ್ತಿ ಆಗ್ತಾ ಇರೋದ್ರಿಂದ ಮನೆ ಕುಸಿತದಂತಹ ಅವಘಡಗಳು ಕೂಡ ಸಂಭವಿಸ್ತಾ ಇದ್ದಾವೆ. ಇದ್ರ ಬಗ್ಗೆ ಏನಿದೆ ಮಾಹಿತಿ?
ನಯನ, ಮಲೆನಾಡಿನಲ್ಲಿ ಆದ್ರೂ ಅದರಲ್ಲೂ ಸಹ ಮಲೆನಾಡಿನ ತಾಲೂಕುಗಳಾದ ಹೊಸನಗರ, ಸಾಗರ, thirthahalli ಹಾಗೂ ಸ್ವಲ್ಪ ಮಟ್ಟಿನ ಸೊರಬ ತಾಲೂಕಿನ ಭಾಗಗಳಲ್ಲಿ ವ್ಯಾಪಕ ಮಳೆ ಆಗ್ತಾ ಇದೆ. ಈಗ shivamogga ಜಿಲ್ಲೆಯಲ್ಲಿ ನಾವು ಗಮನಿಸಿದ್ರೆ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅತಿ ಹೆಚ್ಚು ಮಳೆ ದಾಖಲಾಗಿರೋದು thirthahalli ಯಲ್ಲಿ ಐವತ್ತಾರು ಮಿಲಿಮೀಟರ್ ಅಷ್ಟು, ಸಾಗರದಲ್ಲಿ ಅತಿ ಹೆಚ್ಚು ಮಳೆ ದಾಖಲಾಗಿರೋದು ಎಪ್ಪತ್ತೊಂದು ಅಂದ್ರೆ ಸರಿಸುಮಾರು ಎಪ್ಪತ್ತೆರಡು ಮಿಲಿಮೀಟರ್ ಅಷ್ಟು ಮಳೆ ದಾಖಲಾಗಿದೆ. ಸಾಗರದಲ್ಲಿ ವ್ಯಾಪಕವಾಗಿ ಮಳೆ ಆಗ್ತಾ ಇದೆ. ಇನ್ನು thirthahalli ಯಲ್ಲೂ ಸಹ ಅಷ್ಟಲ್ಲ, ಐವತ್ತಾರು ಮಿಲಿಮೀಟರ್ ಅಷ್ಟು ಮಳೆ ದಾಖಲಾಗಿದೆ. ಇನ್ನು ಹೊಸನಗರದಲ್ಲಿ ಐವತ್ತೇಳು ಮಿಲಿಮೀಟರ್ ಅಷ್ಟು ಮಳೆ ದಾಖಲಾಗಿದೆ. ಇನ್ನು ಈ ಮೂರು ತಾಲೂಕುಗಳಿಗೆ ಹೋಲಿಸಿದ್ರೆ ಸೊರಬದಲ್ಲಿ ಸ್ವಲ್ಪ ಕಡಿಮೆ ಮೂವತ್ಮೂರು ಮೂವತ್ಮೂರು ಮಿಲಿಮೀಟರ್ ಅಷ್ಟು ಮಳೆ ಸೊರಬದಲ್ಲಿರೋದು. ಹಾಗಾಗಿ ವ್ಯಾಪಕ ಮಳೆ ಆಗ್ತಾ ಇರೋದ್ರಿಂದ ಅಲ್ಲಲ್ಲಿ ಆ, ಧರೆ ಕುಸಿತದ ಘಟನೆಗಳು ನಡೀತಾ ಇದೆ. ಕೆಲವು ದಿನಗಳ ಹಿಂದೆ ಕಾಲುಸಂಕದ ಒಂದು ದುರ್ಘಟನೆ ನಡೀತು, ಪ್ರಾಣಹಾನಿಯೂ ಸಹ ಆಗಿತ್ತು. ಕಾಲುಸಂಕ ಮಲೆನಾಡ ಮಲೆನಾಡಿಗರಿಗೆ ಅದು ಅನಿವಾರ್ಯ ಆಗೋಗಿದೆ. ಕಾಲುಸಂಕಗಳನ್ನ ಬಳಸೋದಿಲ್ಲ ಅಂತಂದ್ರೆ ಅವ್ರು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಮೂವಬಿಲಿಟಿ ಇರೋದೇ ಇಲ್ಲ. ಹಾಗಾಗಿ ಕಾಲುಸಂಕವನ್ನು ಅವಲಂಬಿಸ್ತಾರೆ. ಮಲೆನಾಡಿನಾದ್ಯಂತ ಕಾಲುಸಂಕಗಳ ಬದಲು ಗಟ್ಟಿ ಸೇತುವೆಯನ್ನ ಮಾಡಿ ಅಂತ ಹೇಳಿ ಬಹಳಷ್ಟು ಬೇಡಿಕೆ ಇದೆ. ಆದ್ರೆ ಇದುವರೆಗೂ ಸರ್ಕಾರಕ್ಕೆ ಆ ಬೇಡಿಕೆಯನ್ನ ಸಂಪೂರ್ಣ ಈಡೇ ಈಡೇರಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಎಂ ಎ ಡಿ ಬಿ ಸಹ ಈ ನಿಟ್ಟಿನಲ್ಲಿ ದಶಕಗಳಿಂದ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಕಾಲುಸಂಕಗಳನ್ನ ಆ ಮಟ್ಟದಲ್ಲಿ ಮಾಡ್ಲಿಕ್ಕೆ ಆಗಿಲ್ಲ ಅನ್ನೋದು ಸತ್ಯವೇ. ಹಾಗಾಗಿ ಈ ದೊರೆ ಕುಸಿಯೋದಾಗಿರ್ಬೋದು, ಆ ಅಥವಾ ಈ ಕಾಲುಸಂಕಗಳಲ್ಲಿ ಕಾಲುಸಂಕಗಳು ಮುಚ್ಚೋಗೋದು, ಆ ಕಾಲು ಸೇತುವೆಗಳು ಮುಚ್ಚೋಗೋದು, ಹಳ್ಳಿಗಳು ಜನಸಂಪರ್ಕ ಕಡಿದುಕೊಳ್ಳೋದು, ಆದ್ರೆ ತುಂಬಾ ದೊಡ್ಡ ಮಟ್ಟದ ಏನು ಅವಘಡಗಳು ಸಂಭವಿಸಿಲ್ಲ. ಆ ಬೀಸನಗದ್ದೆ ರೀತಿಯ ಇನ್ಸಿಡೆಂಟ್ಗಳಾಗಿಲ್ಲ. ಈ ಕಡೆ ಶಿವರಾಜಪುರದಲ್ಲೂ ಸಹ ಅಂತ ದೊಡ್ಡ ಈ ಹಿಂದೆ ಏನ್ ಕಾಣಿಸ್ಕೊಳ್ತಾ ಇತ್ತು, ರಸ್ತೆನೇ ಕಟ್ಟಾಗಿ ಹೋಗುತ್ತೆ ಅಂತೇಳಿ ಅಥವಾ ಊರು ದ್ವೀಪ ಆಗತ್ತೆ ಅಂತೇಳಿ ಆ ತರದ ಘಟನೆಗಳು ಸಹ ಶಿವರಾಜಪುರ ಅಲ್ಲಿ thirthahalli ತಾಲೂಕಿನ ಶಿವರಾಜಪುರ ಅಲ್ಲೂ ಸಹ ನಡೆದಿಲ್ಲ. ಆದ್ರೆ ಈಗ ಬರ್ತಾ ಇರ್ತಕ್ಕಂಥ ಮಳೆ ಒಂದ್ ಸ್ವಲ್ಪ ಮಟ್ಟಿನ ಆ ಜನಜೀವನದ ಮೇಲೆ ಒಂದ್ ಸ್ವಲ್ಪ ಮಟ್ಟಿನ ಪರಿಣಾಮವನ್ನು ಬೀರಿದಿರೋದಂತೂ ಹೌದು. ಆದ್ರೆ ಇಷ್ಟು ದಿನಗಳ ಕಾಲ ಮಳೆ ಆಗದೆ ಇರೋದ್ರಿಂದ ಈಗ ಬರ್ತಿರ್ತಕ್ಕಂಥ ಮಳೆಗೆ ರೈತರು ಒಂದು ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದ್ ಸ್ವಲ್ಪ ದಿವಸ ಇದೇ ರೀತಿ ಮಳೆ ಮುಂದುವರೆದ್ರೆ ನಿಜವಾಗ್ಲೂ ರೈತರಿಗೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ. ಜಲಾಶಯಗಳಲ್ಲಿ ನೀರಿನ ಹರಿವು ಹೆಚ್ಚಾಗಿ ಅಲ್ಲೂ ಸಹ ನೀರು ಸಂಗ್ರಹ ಹೆಚ್ಚಾಗುತ್ತೆ. ಮುಂದಿನ ಬೇಸಿಗೆ ಬೆಳೆಗೆ ರೈತರಿಗೆ ನೀರು ಸಿಗುತ್ತೆ ಅಂತಕ್ಕಂಥ ಒಂದು ನಿರೀಕ್ಷೆ ರೈತರಲ್ಲಿದೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.